ನಮಸ್ಕಾರ, ಪ್ರೈಸ್ the lord. ದೇವರಿಗೆ ಸ್ತೋತ್ರ. ಕಳೆದ 2 ತಿಂಗಳು ದೇವರು ಕಣ್ಮಣಿಯಂತೆ ನಮ್ಮೆಲ್ಲರನ್ನ ಕಾಪಾಡಿದ್ದಾರೆ. ಈ ತಿಂಗಳು ಕೂಡ ನಾವು ದೇವ್ರ ಕೈಯಲ್ಲಿ ಒಪ್ಪಿಸ್ಕೊಡೋಣ. ಇವತ್ತಿನ ದಿನದಲ್ಲಿ ಏನು ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತದೆ ಮತ್ತು ಈ ತಿಂಗಳೆಲ್ಲ ಆ ವಾಕ್ಯದ ಪ್ರಕಾರ ನಮ್ಮನ್ನು ಆಶೀರ್ವದಿಸಲಿ, ನಡೆಸಲಿ ಅಂತ ನಾವು ಬೇಡ್ಕೊಳ್ಳೋಣ. ನಾವು ವಾಕ್ಯವನ್ನು ಓದ್ಕೊಳ್ಳೋಣ ಬನ್ನಿ. ಲೂಕನ ಬರೆದ ಸುವಾರ್ತೆ 22ನೇ ಅಧ್ಯಾಯ 46ನೇ ವಚನವನ್ನು ಓದ್ಕೊಳ್ಳೋಣ. ಈ ಒಂದು ವಾಕ್ಯ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ನೀವು ನಿದ್ರೆ ಮಾಡುವುದೇನು, ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು. ಯೇಸು ಸ್ವಾಮಿ ಗೆತ್ಸೆಮನೆ ತೋಟಕ್ಕೆ ಹೋಗಿ ಆತನನ್ನು ಶಿಲುಬೆಗೆ ಹಾಕುವ ಸಮಯ ಹತ್ತಿರ ಬಂದಾಗ ಆತನು ತುಂಬ ಮನೋವ್ಯಥೆ ಉಳ್ಳವನಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಗೆತ್ಸೆಮನೆ ತೋಟಕ್ಕೆ ಹೋಗಿ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ, ನೀವು ಎಚ್ಚರವಾಗಿದ್ದು ನಿದ್ದೆ ಮಾಡದೆ ಪ್ರಾರ್ಥಿಸಿರಿ ಅಂತ. ಆದರೆ ಏಸಪ್ಪ ಅಲ್ಲಿ ಹೋಗಿ ಪ್ರಾರ್ಥನೆ ಸ್ವಲ್ಪ ದೂರ ಹೋಗಿ ಪ್ರಾರ್ಥನೆ ಮಾಡಿ ತುಂಬ ಒಂದು ಆತನು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದಂದರೆ, ಆತನ ಒಂದು ಬೆವರಿನ ಹನಿಗಳು ರಕ್ತದೋಪಾದಿಯಲ್ಲಿ ಬೀಳ್ತಾ ಇದ್ವಂತೆ. ಅಷ್ಟೊಂದು ಆತನಿಗೆ ಒಂದು ನೋವಾಗಿತ್ತು ಅಷ್ಟೊಂದು. ಯಾಕಂದರೆ ಆತನ ಹಿಡ್ಕೊಂಡು ಹೋಗ್ತಾರೆ, ಹೊಡೀತಾರೆ, ಹಿಂಸೆ ಪಡಿಸ್ತಾರೆ. ಆತನನ್ನು ಶಿಲುಬೆಗೆ ಹಾಕಿ ಯಾವ ರೀತಿ ಹಿಂಸೆ ಮಾಡ್ತಾರೆ ನಮ್ಮೆಲ್ಲರಿಗೂ ಗೊತ್ತು. ಆ ಒಂದು ಸಮಯ ಬಂದಿದೆ ದೇವರಿಗೆ. ಅದಕ್ಕಾಗಿ ದೇವರು ಯೇಸು ಸ್ವಾಮಿ ಏನು ಮಾಡ್ತಾಯಿದ್ದಾರೆ, ಆ ಒಂದು ಗೆತ್ಸೆಮನೆ ತೋಟಕ್ಕೆ ಹೋಗಿ ಶಿಷ್ಯರೊಂದಿಗೆ ಅವ್ರನ್ನ ಬಿಟ್ಟು ಹೋಗಿ ತುಂಬ ಭಾರದಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೆ ಇವರು ನಿದ್ದೆ ಮಾಡುವುದನ್ನು ನೋಡಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಏಕೆ ಈ ರೀತಿ ನಿದ್ದೆ ಮಾಡ್ತಾ ಇದ್ದೀರಾ, ಎದ್ದೇಳಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಅಂತ. ನಾವು ಕೂಡ ಅಷ್ಟೇ ಪ್ರೇಯರೇ, ನಮಗೂ ಕೂಡ ಶೋಧನೆಗಳು ಬರ್ತದೆ. ಯಾವ ಸಮಯದಲ್ಲಿ ಏನಾಗುತ್ತೋ ನಮಗೆ ಗೊತ್ತಿಲ್ಲ, ಯಾವ ಥರ ಶೋಧನೆಗಳಲ್ಲಿ ನಾವು ಬಿದ್ದು ಹೋಗ್ತೇವೆ ಗೊತ್ತಿಲ್ಲ. ಶೋಧನೆಗಳು ಬಿದ್ದು ಹೋಗದೇ ಇರುವ ಹಾಗೆ ನಾವು ಇರಬೇಕಾದ್ರೆ ನಾವು ದೇವ್ರ ಹತ್ರ ಭಾರವಾಗಿ ಪ್ರಾರ್ಥನೆ ಮಾಡೋಣ. ನಮಗೆ ಈ ರೀತಿ ಶೋಧನೆಗಳನ್ನು ತಾಳಿಕೊಳ್ಳಲು ಎಚ್ಚರಿಕೆ ಇರಲು ನಮ್ಮ ಆತ್ಮವನ್ನು ಬಲಪಡಿಸು. ಈಗಲೇ ದೇವರು ಆತನ ಬರೋಣ ಆದರೂ ನಮ್ಮ ಹೃದಯವನ್ನು ತಟ್ಟಿದರೂ ಕೂಡ ನಾವು ಆ ಕದವನ್ನು ತೆರೀಲಿಕ್ಕೆ ನಾವು ಎಚ್ಚರವಾಗಿರಬೇಕು ಪ್ರೇರೆ. ಈಗಿನ ಕಾಲದಲ್ಲಿ ನಿಜವಾಗ್ಲೂ ನಿದ್ದೆಯಿಂದ ಎಚ್ಚರವಾಗಿರುವುದು ತುಂಬ ಅವಶ್ಯಕತೆ ಇದೆ. ನಾವು ಗಾಢ ಯೇಸು ಸ್ವಾಮಿ ನಂಬಿರೋ ಮಕ್ಕಳಿಗೆ, ಅಂದರೆ ಯೇಸು ಸ್ವಾಮಿ ಪ್ರೀತಿ ಮಾಡೋ ಮಕ್ಕಳಿಗೆ ಒಳ್ಳೆ ನಿದ್ರೆನೇ ಕೊಡ್ತಾರೆ. ಆದರೆ ಆ ನಿದ್ದೆ ಬೇರೆ. ಈಗಿರುವ ಕಾಲದಲ್ಲಿ ನಾವು ಎಚ್ಚರಿಕೆಯಿಂದ ಪ್ರಾರ್ಥಿಸಬೇಕಾಗಿದೆ ಪ್ರೇಯರೇ. ನಾವೆಷ್ಟು ಎಚ್ಚರಿಕೆ ಆಗಿರ್ತೇವೋ, ಈವನ್ ನಾವು ತುತ್ತೂರಿ ಧ್ವನಿಯನ್ನು ಬೇಕಾದರೂ ಕೂಡ ನಾವು ಎಚ್ಚರಿಕೆ ಆಗಿರಬೇಕು. ತುಂಬ ನಾವು ನಿದ್ರೆ ಮಾಡುವುದಾದರೆ ನಮ್ಮನ್ನು ನಾವು ಎಚ್ಚರಿಕೆ ತಪ್ಪಿ ಹೋಗ್ಬಿಡ್ತೇವೆ, ಮತ್ತು ನಾವು ದೇವರೊಂದಿಗೆ ಹೋಗೋಕ್ಕಾಗುವುದಿಲ್ಲ. ನಾವು ಎಚ್ಚರಿಕೆಯಿಂದ ಪ್ರಾರ್ಥನೆ ಮಾಡಬೇಕು, ಶೋಧನೆಗಳನ್ನು ಜಯಿಸಬೇಕು. ಆಗ ಖಂಡಿತ ಇಲ್ಲ ಶೋಧನೆಗಳನ್ನು ಜಯಿಸೋಕ್ಕಾಗದೇ ಇದ್ದರೆ ನಾವು ದೇವರ ಆಶೀರ್ವಾದವನ್ನು ಕಳ್ಕೊಂಡು ಬಿಡ್ತೀವಿ. ಆ ಶೋಧನೆಗಳ ಜಯಿಸಬೇಕು. ಸೈತಾನ್ನ ಕೊಡುವ ಎಲ್ಲ ಒಂದು ಶೋಧನೆಗಳನ್ನು ನಾವು ಜಯಿಸಬೇಕಾದ್ರೆ ನಾವು ದೇವರ ಹತ್ರ ಬರಬೇಕು, ಪ್ರಾರ್ಥಿಸಬೇಕು. ಈ ವಾಕ್ಯದ ಪ್ರಕಾರ ನಾವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸೋಣ. ನಾವು ಹೆಚ್ಚಾಗಿ ನಿದ್ರೆ ಮಾಡಿ ನಾವು ಪ್ರಾರ್ಥನೆ ಮಾಡೋದನ್ನು ಮರೆತು ಹೋಗಬಾರ್ದು ಪ್ರಿಯರೇ. ಸೊ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಈ ಒಂದು ಒಳ್ಳೆಯ ವಾಕ್ಯದಂತೆ ದೇವರು ನಮ್ಮನ್ನು ಬಲಪಡಿಸಲಿ, ಧೈರ್ಯಪಡಿಸಲಿ. ಮತ್ತು ನಾವು ಹೆಚ್ಚಾಗಿ ಈ ಒಂದು ತಿಂಗಳೆಲ್ಲ ನಾವು ಪ್ರಾರ್ಥನೆ ಮಾಡೋಣ. ಹೆಚ್ಚಾಗಿ ಹೆಚ್ಚಿನ ಸಮಯವನ್ನು ಪ್ರಾರ್ಥನೆಗಳನ್ನು ಕಳೆಯೋಣ. ಆಗ ನಿಜವಾಗ್ಲೂ ಶೋಧನೆಗಳನ್ನು ನಾವು ಜಯಿಸ್ಬೋದು. ನಿಮ್ಮ ಜೀವಿತದಲ್ಲಿ ಕೂಡ ಬರುವ ಒಂದು ಶೋಧನೆಗಳನ್ನು ಜಯಿಸಬೇಕಾದ್ರೆ ನೀವು ಯೇಸುವಿನ ಹತ್ರ ಬನ್ನಿ, ಪ್ರಾರ್ಥನೆ ಮಾಡಿರಿ. ಆ ದೇವರು ಹೇಗೆ ನಮಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸಿದ್ರು ಆ ರೀತಿಯಲ್ಲೇ ನಾವು ಪ್ರಾರ್ಥನೆ ಮಾಡುವುದೇ ಆದರೆ ಖಂಡಿತ ನಮ್ಮನ್ನು ಯಾವ ಒಂದು ಶಕ್ತಿ ಏನು ನಮ್ಮನ್ನು ಮಾಡಲಿಕ್ಕಾಗೋದಿಲ್ಲ. ದೇವರು ನಮ್ಮ ಜೊತೆಯಲ್ಲಿರ್ತಾರೆ, ನಮ್ಮನ್ನು ಕಾಯುವರು, ಕಾಪಾಡುವರು ದೇವರಾಗಿದ್ದಾರೆ. ಈ ತಿಂಗಳೆಲ್ಲ ನಿಮಗೆ ಯಾವ ಒಂದು ಶೋಧನೆಗಳು ಬರಬಾರ್ದಂತ ಪ್ರಾರ್ಥನೆ ಮಾಡಿರಿ. ಈ ವಾಕ್ಯದ ಪ್ರಕಾರ ನಾವು ಎಚ್ಚರಗೊಳ್ಳೋಣ. ಯಾಕಂದರೆ ಎಚ್ಚರಗೊಳ್ಳೋದು ತುಂಬ ಇಂಪಾರ್ಟೆನ್ಸ್ ಆಗಿದೆ. ನಾವು ನಿದ್ದೆ ಮಾಡಿದರೂ ಎಚ್ಚರಿಕೆಯ ಜೀವಿತ ನಮಗಿರಬೇಕು ಪ್ರೇಯರೇ. ನಿದ್ದೆ ಮಾಡುವಾಗ ಒಂದು ಕರ್ತನ ಬರೋಣವಾದರೆ ಏನು ಮಾಡ್ತೀರಾ? ಅದಕ್ಕಾಗಿಯೇ ನಾವು ಎಲ್ಲ ಸಮಯಗಳಲ್ಲಿ ಎಚ್ಚರಿಕವಾಗಿರಬೇಕು. ಏನಾದರೂ ಒಂದು ಅನೇಕರು ನೋಡ್ರಿ, ನಿದ್ರೆ ಮಾಡುವಾಗ ಏನಾದರೂ ಸೌಂಡ್ ಆದರೆ, ಸ್ವಲ್ಪ ಕೂಡ ಶಬ್ದ ಆದರೆ ಅವರು ಎದ್ದುಬಿಡ್ತಾರೆ. ಆ ರೀತಿ ನಾವೆಲ್ಲರೂ ಇರಬೇಕು. ಯಾವಾಗ ದೇವರ ಒಂದು ಬರವಣಿಗೆ ಇರ್ತದೆ, ಯಾವಾಗ ತುತ್ತೂರಿ ದನಿ ಕೇಳ್ತದೆ ಗೊತ್ತಿಲ್ಲ. ನಾವು ಎಚ್ಚರಿಕವಾಗಿರೋಣ. ಮತ್ತು ಶೋಧನೆಗಳು ನಾವು ಎಚ್ಚರ ತಪ್ಪಿದರೆ ಸಾಕು, ಇಮಿಡಿಯೇಟಾಗಿ ನಮಗೆ ಶೋಧನೆಗಳಲ್ಲಿ ಬಂದುಬಿಡ್ತವೆ, ನಾವು ಶೋಧನೆಗಳಲ್ಲಿ ಬಿದ್ದು ಹೋಗ್ಬಿಡ್ತೇವೆ ಪ್ರಿಯರೇ. ಅದಕ್ಕಾಗಿ ನಮಗೆ ದೇವರ ವಾಕ್ಯ ಎಚ್ಚರಿಸ್ತದೆ. ಇನ್ನು ಮೇಲೆ ನಾವು ಎಚ್ಚರಿಕೆಯಿಂದ ಇರೋಣ. ಮತ್ತು ಈಗಿನ ಕಾಲಗಳಲ್ಲಿ ಇನ್ನೂ ಮುಖ್ಯವಾಗಿ ನಾವು ಎಚ್ಚರಿಕವಾಗಿರೋದು ತುಂಬ ಮುಖ್ಯವಾಗಿದೆ. ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ವಿಷಯದಲ್ಲಿ ದೇವರೇ ನಮಗೆ ಸಹಾಯ ಮಾಡಲಿ. ಯಾಕಂದರೆ ನಮ್ಮಿಂದ ಏನೂ ಸಾಧ್ಯ ಇಲ್ಲ. ನಾವು ದೇವರು ಹೇಳಿಕೊಟ್ಟಂತೆ ನಾವು ಮಾಡೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ. ದೇವರೇ ಸ್ವಾಮಿ, ಅಪ್ಪ, ನಿದ್ದೆ ಮಾಡುವರನ್ನು ಕರ್ತನೆ ನೀನು ಹೇಳ್ತೀಯಪ್ಪ, ಹೇಳಿರಿ, ಈಗ ಯಾಕೆ ಈ ರೀತಿ ನಿದ್ದೆ ಮಾಡ್ತಾ ಇದ್ದೀರಾ, ಶೋಧನೆಗೆ ಒಳಗಾಗದಂತೆ ನೀವು ಪ್ರಾರ್ಥಿಸಿರಿ ಅಂತ ನೀವೇ ನಮಗೆ ಹೇಳಿಕೊಟ್ಟವಾಗ ಕರ್ತನೆ ಅದು ನಿಮ್ಗೆ ಗೊತ್ತು. ಮಕ್ಕಳಿಗೆ ಶೋಧನೆಗಳಿಗೆ ಬಂದರೆ ಬಿದ್ದು ಹೋಗಿಬಿಡ್ತಾರೆ, ಕಷ್ಟ ಆಗ್ತದೆ, ನನ್ನ ಮಕ್ಕಳಿಗೆ ಹಾಗಾಗಬಾರ್ದು, ಎದ್ದೇಳಿ ಪ್ರಾರ್ಥನೆ ಮಾಡಿರಿ ಅಂತ ನೀವು ಹೇಳುವಾಗ ಸ್ವಾಮಿ ನಾವು ಕಿವಿಗೊಟ್ಟು ಕೇಳಿಸ್ಕೊಳ್ಳೋರಾಗಿರಬೇಕು ಸ್ವಾಮಿ. ಅದರಂತೆ ನಾವು ಮಾಡುವಾಗ ಅಪ್ಪ ತಂದೆಯಾದ ದೇವರೇ, ನಾವು ಶೋಧನೆಗಳನ್ನು ಜಯಿಸ್ಲಿಕ್ಕೆ ಆಗ್ತದೆ ಸ್ವಾಮಿ. ಎಷ್ಟೋ ಶೋಧನೆಗಳು ಅಪ್ಪ ಈ ಒಂದು ಮನುಷ್ಯರ ಜೀವಿತದಲ್ಲಿ ಬರುತ್ತದೆ ಅಪ್ಪ. ನಮಗೆ ಗೊತ್ತಿಲ್ಲ ಯಾವ ರೀತಿ ಯಾವ ದಾರಿಯಲ್ಲಿ ಬರುತ್ತದೆ ಅಂತ ಸ್ವಾಮಿ. ಹಾಗಾಗಿ ಅಪ್ಪ ನೀನು ಎಚ್ಚರಿಸೋ ವಾಕ್ಯದ ಪ್ರಕಾರ ನಾವು ನಡೆದುಕೊಂಡು ಸ್ವಾಮಿ ಆ ಒಂದು ಶೋಧನೆಗಳನ್ನು ಜಯಿಸಲಿಕ್ಕೆ ಬೇಕಾದ ಎಲ್ಲ ಬಲವನ್ನು, ಶಕ್ತಿಯನ್ನು, ಆತ್ಮನ ಬಲವನ್ನು ನೀನು ನಮಗೆ ಕೊಡ್ರಿ ಕರ್ತನೆ. ಸ್ತೋತ್ರ. ಇನ್ನೂ ಹೆಚ್ಚಾಗಿ ನಿನ್ನಲ್ಲಿ ಬೆಳಿಬೇಕು, ನಿನ್ನ ವಾಕ್ಯದಲ್ಲಿ ನಾವು ನಿಂತ್ಕೊಳ್ಬೇಕು ಸ್ವಾಮಿ. ಅಪ್ಪ ಏನು ಮಾತನಾಡಬೇಕು ಅಪ್ಪ, ನಿನ್ನ ಪವಿತ್ರ ಆತ್ಮನೇ ನೀವೇ ಸಹಾಯ ನಮಗೆ ಮಾತಾಡ್ರಿ. ಎಲ್ಲಿ ಹೋದರೂ ಏನು ಮಾತಾಡಬೇಕು, ಹೇಗೆ ಇರಬೇಕು ದೇವರೇ, ನಿನ್ನ ಮಕ್ಕಳಾಗಿರೋರು ಸ್ವಾಮಿ ಜಯವನ್ನು ಹೊಂದ್ಕೊಳ್ಳಬೇಕಪ್ಪ ಎಲ್ಲದರ ಮೇಲೆ. ಆ ರೀತಿ ನೀವು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ನೋಡುವರನ್ನು ಕೂಡ ಅಪ್ಪ ಕರ್ತನೆ, ಈ ತಿಂಗಳೆಲ್ಲ ಅಪ್ಪ ಅವರನ್ನು 2 ತಿಂಗಳು ಕಾಪಾಡಿದ್ರಿ ಸ್ವಾಮಿ. ಹೊಸ ವರ್ಷದಲ್ಲಿ ಈ ತಿಂಗಳು ಕೂಡ ಸ್ವಾಮಿ ಅವ್ರಿಗಿರುವ ಎಲ್ಲ ಕಷ್ಟ, ದುಃಖ, ಕಣ್ಣೀರು, ನೋವುಗಳು, ಶೋಧನೆಗಳಿಂದ ನೀವು ಬಿಡುಗಡೆ ಕೊಟ್ಟು ಮಕ್ಕಳನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಈ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಸ್ತೋತ್ರ, ಘನ, ಮಾನ, ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತೇನೆ ತಂದೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆವು ತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ಈ ದೇವರ ವಾಕ್ಯದಂತೆ ಈ ತಿಂಗಳೆಲ್ಲ ನಿಮ್ಮನ್ನು ದೇವರು ಕಾಪಾಡಲಿ, ಶೋಧನೆಗೆ ನಿಮ್ಮನ್ನು ಒಳಪಡಿಸದೆ ದೇವ್ರ ಜೊತೆಯಲ್ಲಿದ್ದು ನಡೆಸಲಿ. ನೀವು ಕೂಡ ಎಚ್ಚರಿಕೆವಾಗಿದ್ದು ಪ್ರಾರ್ಥನೆ ಮಾಡಬೇಕಂತ ನಾನು ಬೇಡ್ಕೊಳ್ತೇನೆ. ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ.